ಹೇ ಗಾಯ್ಸ್, ಸೊ ಇದು ವೆಡ್ನೆಸ್ಡೇ ವ್ಲಾಗ್. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ನಾನು ತಾಯಿ ಅಮೃತೇಶ್ವರಿಯನ್ನು ನೋಡ್ಲಿಕ್ಕೆ ಬಂದಿರುವಂತಹ ಸಣ್ಣ ತುಣುಕಿನ ವಿಡಿಯೋವನ್ನು ಹಾಕಿದ್ದೇನೆ ಇದರಲ್ಲಿ. ಮತ್ತು ನನ್ನ ಪ್ರೀವಿಯಸ್ ವ್ಲಾಗ್ ಯಾರೆಲ್ಲ ನೋಡಿರ್ತೀರಿ ಅವ್ರಿಗೆ ಗೊತ್ತಿರ್ಬೋದು ಅಂತ ಹೇಳಿದ್ರೆ, ನಾನು ಆ ವ್ಲಾಗಲ್ಲಿ ಹೇಳಿದ್ದೆ ನಿಮಗೆ. ಸೊ ನಂದು ಟೆಂಪಲ್ ರನ್ ಮಾಡುವಂತಹ ಪ್ಲ್ಯಾನ್ ಇತ್ತು, ಅದೇನು ಕಾರಣಾಂತರಗಳಿಂದ ಕ್ಯಾನ್ಸಲ್ ಆಗಿರೋದ್ರಿಂದಾಗಿ ಸೊ ನಾನು ನೆಕ್ಸ್ಟ್ ಡೇ ಹೋಗ್ತೀನಿ ಅಂತ ಕೂಡ ನಿಮ್ಮ ಹತ್ರ ಹೇಳ್ಕೊಂಡಿದ್ದೆ. ಅದೇ ರೀತಿಯಾಗಿ ಇವತ್ತು ತಾಯಿ ಅಮೃತೇಶ್ವರಿಯನ್ನು ನೋಡಲಿಕ್ಕೆ ಬಂದಿರುವಂಥದ್ದು. ನಿಮಗೆ ನಾನು ಆಲ್ರೆಡಿ ತಿಳಿಸಿರುವಂಥ ತಿಳಿಸಿರುವಂಗೆ ನಾನು ಯಾವಾಗಲೇ ಊರಿಗೆ ಬಂದರೂ ಕೂಡ ಅಮ್ಮನವರನ್ನು ನೋಡಿನೇ ಪ್ರಸಾದ ತೊಗೊಂಡೆ ಅವರಿಂದ ನಾನು ಮತ್ತೆ ಮರಳಿ ಬ್ಯಾಂಗ್ಳೂರಿಗೆ ಹೋಗುವಂಥದ್ದು. ಅದೇ ರೀತಿಯಾಗಿ ಇವತ್ತು ಕೂಡ ಬಂದಿದ್ದೆ. ಸೊ ಇವತ್ತಿನ ಈ ವಿಡಿಯೋದ ವಿಶೇಷತೆ ಏನು, ಇವತ್ತು ಯಾಕೆ ಈ ವಿಡಿಯೋ ಮಾಡ್ತಿದ್ದೀನಿ ಅಂತ ಕೂಡ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಮತ್ತು ಏನಾಯಿತು ಅಂತ ಹೇಳಿದ್ರೆ, ನಾನು ಆಲ್ರೆಡಿ ಒಂದು ಫೋರ್ ಮಂತ್ಸ್ ಬ್ಯಾಕು ಈ ಅಮ್ಮನವರ ವಿಶೇಷತೆ ಏನು, ಜನ ಯಾಕೆ ಇಲ್ಲಿಗೆ ಬರ್ತಾರೆ ಅನ್ನುವ ಒಂದು ದೊಡ್ಡ ವಿಡಿಯೋ ಕೂಡ ಮಾಡಿ ಹಾಕಿದೆ ಯೂಟ್ಯೂಬಲ್ಲಿ. ಅದಕ್ಕೆ ಬಹಳಷ್ಟು ಸಪೋರ್ಟ್ ಬಂದಿತ್ತು ನನಗೆ. ಅಂದರೆ around eighty five thousand or eighty three thousand views ಕೂಡ ನನಗೆ ಬಂದಿತ್ತು. ಮತ್ತು ತುಂಬ ಜನ ಕಮೆಂಟ್ಸ್ ಮಾಡಿದ್ರಿ ಅದರಲ್ಲಿ. ಆಲ್ಮೋಸ್ಟ್ ಎಲ್ಲ ಸಂತಾನ ಭಾಗ್ಯ ಕೋರಿಕೊಂಡೇ ಮೆಸೇಜ್ ಆಗಿತ್ತು. ಮತ್ತು ಇನ್ನು ಕೆಲವರು ಮಕ್ಕಳ ವಿದ್ಯಾಬುದ್ಧಿ ಆರೋಗ್ಯನ ಕೋರಿಕೊಂಡು ಮೆಸೇಜ್ ಹಾಕಿದರು. ಸೊ ಕೆಲವರು ಕೆಲವೊಬ್ಬರಿಗೆ ಕಾರಣಾಂತರಗಳಿಂದ ತಾಯಿಯನ್ನು ಭೇಟಿ ನೀಡಲಾಗದೇ ಇರ್ಬೋದು. ಸೊ ಅಂಥವರಿಗಾಗಿ ಈ ವಿಡಿಯೋ, ಅಂದರೆ ತಾಯಿಯ ಪೂಜೆ ಏನಿದೆ ಅದನ್ನು ಮಾಡುವಂತಹ ಒಂದು ತುಣುಕನ್ನು ನಾನು ಹಾಕಿದ್ದೇನೆ. ತಾಯಿಯಲ್ಲಿ ಮನಸ್ಸಿಟ್ಟು ನೀವು ಬೇಡಿಕೊಳ್ಳಿ, ನಿಮ್ಮ ಕೋರಿಕೆ ಏನಿದೆ, ಸಂತಾನ ಭಾಗ್ಯನ, ವಿದ್ಯಾಬುದ್ಧಿನ, ಆರೋಗ್ಯನ, ಅಥವಾ ಯಾವುದಾದ್ರೂ ದೇಹದಲ್ಲಾಗಿರ್ತಕ್ಕಂಥ ಬಾಧೆ, ಅಲರ್ಜಿ ಏನೇ ಇರ್ಬೋದು. ಸೊ ಮನಸ್ಸಿಟ್ಟು ತಾಯಿಯನ್ನು ನೀವು ಬೇಡ್ಕೊಂಡ್ರಿ ಅಂತ ಹೇಳಿದ್ರೆ ನಿಮ್ಮ ಕೋರಿಕೆ ಅನ್ನುವಂತೂ ಖಂಡಿತವಾಗಿ ನೆರವೇರುತ್ತೆ. ತಾಯಿ ಅಂದ್ರೇ ನಂಬಿಕೆ ಅಂತ ಹೇಳ್ಬೋದು. ಸೊ ಆ ನಂಬಿಕೆಗೆ ಯಾವತ್ತೂ ಮೋಸ ಆಗೋದಿಲ್ಲ. ನೀವೇನು ಮಾಡಬೇಕು ಅಂತ ಹೇಳಿದರೆ ಮನಸ್ಸಿಟ್ಟು ಬೇಡ್ಕೋಬೇಕು ಅಷ್ಟೇ. ಮತ್ತು ಅದೇ ರೀತಿಯಾಗಿ ನಿಮ್ಮ ಕೋರಿಕೆ ನೆರವೇರಿದೆ ಅಂತ ಹೇಳ್ತಕ್ಕಂತಹ ಸಂದರ್ಭದಲ್ಲಿ ನೀವೇನಾದರೂ ತಾಯಿಗೆ ಕೊಡಬೇಕು ಅಂತ ಇದ್ದರೆ, ಶೃಂಗಾರದ ಹೂವು ಇಲ್ಲ ಅಂತ ಹೇಳಿದ್ರೆ ಹೂವಿನ ಪೂಜೆ, ಹುರಳಿ, ಎಣ್ಣೆ ಅಭಿಷೇಕ, ಅದೇ ರೀತಿಯಾಗಿ ಸಾರಿ, ಇಲ್ಲ ನೀವು ತುಂಬ ಅನುಕೂಲ ಇರ್ತಕ್ಕಂಥವ್ರು ಅಂತ ಹೇಳಿದ್ರೆ ತುಲಾಭಾರ ಸೇವೆ ಕೂಡ ಮಾಡ್ಬೋದು. ನೀವು ಇಲ್ಲಿ ಭಟ್ರ ಹತ್ರ ಮಾತಾಡ್ಕೊಂಡು ಹೋದರೆ ಚೀಟಿ ಎಲ್ಲ ಕೊಡ್ತಾರೆ. ಸಮಯ ಸಂದರ್ಭ ತಕ್ಕಂಗೆ ನೀವು ಏನು ಮಾಡಬೇಕು ಅಂತ ಹೇಳಿ ಮಾತಾಡ್ಕೊಂಡು ಹೋಗ್ಬೋದು. ಸೊ ಆ ಕಾರಣದಿಂದಾಗಿ ಈ ವಿಡಿಯೋ ಮಾಡಿರ್ತಕ್ಕಂಥದ್ದು. ನಿಮ್ಗೆ ಯಾರಿಗಾರು ಇಷ್ಟ ಆಯಿತು ಅಂತ ಹೇಳಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.